ನಮಸ್ತೆ friends, welcome back to my channel Staircase To Spices. ಇವತ್ತು ನಾನು ಆರೆಂಜನ್ನು ಉಪಯೋಗಿಸಿ ಪಿಗ್ಮೆಂಟೇಷನ್ಗೆ ಹೇಗೆ ಮನೆಯಲ್ಲೇ ನಾವೊಂದು ಹೋಮ್ ರೆಮಿಡಿ ಮಾಡ್ಬೋದು ಅಂತ ಹೇಳಿಕೊಡ್ತಾ ಇದ್ದೇನೆ. ಮೊದಲಿಗೆ ನಾನೊಂದು ಬೌಲಲ್ಲಿ ಒಂದು ಆರೆಂಜಿನ ಜ್ಯೂಸನ್ನು ತಗೊಂಡಿದ್ದೇನೆ. ಈ ಜ್ಯೂಸಿಗೆ ನಾನೀಗ 1 ಸ್ಪೂನ್ ಹನಿ ಮತ್ತು 1 ಸ್ಪೂನ್ ಆಲ್ಮಂಡ್ ಆಯಿಲನ್ನು ಹಾಕ್ಕೊಳ್ತೇನೆ. ಆರೆಂಜ್ ಜ್ಯೂಸನ್ನು ನಾವು ಮುಖಕ್ಕೆ ಹಚ್ಚೋದ್ರಿಂದ ಸ್ಕಿನ್ನಿನ ಕಲರ್ ನಾವು ಚೇಂಜ್ ಮಾಡ್ಬೋದು. ಎಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲಿಗೆ ಮಾತ್ರ ಈ ಫೇಸ್ ಪ್ಯಾಕನ್ನು ನಾವು ಹಚ್ಕೊಳ್ಬೇಕು. ಆರೆಂಜ್ ಜ್ಯೂಸಿಗೆ ಹನಿ ಮತ್ತು ಆಲ್ಮಂಡ್ ಆಯಿಲ್ ಹಾಕಿದ್ದೇನೆ. ಈಗ ನಾನಿದಕ್ಕೆ 1 ಸ್ಪೂನ್ ಕಸ್ತೂರಿ ಅರಿಶಿನವನ್ನು ಹಾಕ್ಕೊಳ್ತೇನೆ. ಇದನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಕಲಸಿ ಇದನ್ನು ನಾವು ಒಂದು ಕಾಟನ್ ಉಂಡೆಯಿಂದ ಮುಖಕ್ಕೆ ನಾವು ಇದನ್ನು ಹಚ್ಚಿಕೊಳ್ಬೇಕು. ಎಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲಿ ಈ ಫೇಸ್ ಪ್ಯಾಕನ್ನು ನಾವು ಹಚ್ಚಿಕೊಳ್ಬೇಕು. ನಂತರ ಕಂಟಿನ್ಯೂ ಆಗಿ ಯೂಸ್ ಮಾಡೋದ್ರಿಂದ ಅಲ್ಲಿ ಕಲರ್ ಚೇಂಜ್ ಆಗ್ತದೆ. ಕಲರ್ ಸ್ವಲ್ಪ ತಿಳಿಯಾದ ನಂತರ ನಾವು ಈ ಫೇಸ್ ಪ್ಯಾಕನ್ನು ಇಡೀ ಮುಖಕ್ಕೆ ಕೂಡ ಹಚ್ಚಿಕೊಳ್ಬೋದು. ಆರೆಂಜ್ ಜ್ಯೂಸು ಸಿಗುವ ಟೈಮಲ್ಲಿ ಅದನ್ನು ಯೂಸ್ ಮಾಡ್ಬೋದು. ಒಂದು ವೇಳೆ ಸಿಗದೇ ಇರುವ ಟೈಮಲ್ಲಿ ಅದರ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ಇಟ್ಟುಕೊಂಡ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಆರೆಂಜ್ ಪೌಡರ್ ಕೂಡ ನಮ್ಮ ಸ್ಕಿನ್ಗೆ ಒಳ್ಳೆ ಕಲರ್ ಕೊಡ್ತದೆ. ಇದನ್ನು ನಾವು ಡೈಲಿ ಮುಖಕ್ಕೆ ಹಚ್ಚೋದರಿಂದ ಮುಖದಲ್ಲಿನ ಪಿಗ್ಮೆಂಟೇಷನ್ ಕ್ರಮೇಣ ಕಡಿಮೆ ಆಗ್ತದೆ. ಹನಿ ಮತ್ತು ಆಲ್ಮಂಡ್ ಆಯಿಲ್ ಯೂಸ್ ಮಾಡೋದ್ರಿಂದ ಒಂದು ಗ್ಲೋಯಿಂಗ್ ಸ್ಕಿನ್ನನ್ನು ನಾವು ಪಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye, take care.